ಬ್ರಾಹ್ಮಣ್ಯವಾದಿ ಜೋಶಿಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಆಹಾರ ಅಸ್ಪೃಶ್ಯತೆಗೆ ಧಿಕ್ಕಾರ.
ಆಹಾರ ಅಸ್ಪೃಶ್ಯತೆಗೆ ಧಿಕ್ಕಾರ.
ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟ ಬೇಕೇ ಬೇಕು. ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟ ಬೇಕೇ ಬೇಕು. ಕೋಳಿ ಗೊಜ್ಜು ಬೇಕೇ ಬೇಕು. ಬೋಟಿ ಗೊಜ್ಜು ಬೇಕೇ ಬೇಕು. ಮಟನ್ ಕುರ್ಮಾ ಬೇಕೇ ಬೇಕು. ಮಾಂಸಾಹಾರ ತಿನ್ನುವವರನ್ನು ಕೀಳೆಂದು ಭ್ರಮಿಸಿರುವ ಮಹೇಶ್ ಜೋಶಿಗೆ ಹೇಳಿ ಧಿಕ್ಕಾರ. ಬೇಳೆ ಜೊತೆ ಮಾಂಸವೂ ಇರಲಿ. ಸ್ವಾಗತ ಸಮಿತಿ, ಜಿಲ್ಲಾಡಳಿತ ಮಾಂಸಾಹಾರವನ್ನು ಕೊಡ್ತಕ್ಕಂಥದ್ದನ್ನ ನಿರಾಕರಣೆ ಮಾಡಿದ್ರೆ ನಾವೆಲ್ಲ ಪ್ರಗತಿಪರ ಸಂಘಟನೆಗಳ ಜನ, ಮಂಡ್ಯ ಜಿಲ್ಲೆಯ ಜನ ಬೀದಿ ಬೀದಿನಲ್ಲಿ ಕೋಳಿ ಸಂಗ್ರಹ ಮಾಡ್ತೀವಿ, ಬೀದಿ ಬೀದಿನಲ್ಲಿ ಕುರಿ ಸಂಗ್ರಹ ಮಾಡ್ತೀವಿ, ಬೀದಿ ಬೀದಿನಲ್ಲಿ ಮೊಟ್ಟೆ ಸಂಗ್ರಹ ಮಾಡ್ತೀವಿ. ಬರ್ತಕ್ಕಂಥ ಎಲ್ಲ ಅತಿಥಿಗಳಿಗೆ ನಾವು ಮಾಂಸದ ಊಟ ಕೊಡಬೇಕಾಗಿದೆ, ಕೋಳಿ ಊಟ ಕೊಡಬೇಕಾಗಿದೆ. ಮಂಡ್ಯ ಜಿಲ್ಲೆಯ ಜನ ಮನೆಗೊಂದು ಕೋಳಿ ಕೊಡಬೇಕು, ಊರಿಗೊಂದು ಕುರಿ ಕೊಡಬೇಕು ಅಂತ ಹೇಳಿ ಕರೆ ಕೊಡ್ತೀವಿ. ಇಡೀ ಸಮ್ಮೇಳನದ ಸಭಾಂಗಣವನ್ನ ಕೋಳಿ, ಮೊಟ್ಟೆ, ಕುರಿಯಿಂದ ತುಂಬಿಡ್ತೀವಿ ಅಂತ ಹೇಳ್ತಕ್ಕಂಥ ಎಚ್ಚರಿಕೆಯನ್ನು ನಾನು ಈ ಮೂಲಕ ಜಿಲ್ಲಾಡಳಿತ ಕೊಡೋಕೆ ಬಯಸ್ತೀನಿ. ಮಂಡ್ಯದಲ್ಲಿ ಬಂದು ಯಾರಾದ್ರೂ ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ, ಬೆಂಗಳೂರಿಂದ ಯಾರಾದ್ರೂ ಇವತ್ತು ಮಂಡ್ಯಕ್ಕೆ ಊಟಕ್ಕೆ ಬರ್ತಾರೆ ಅಂತ ಹೇಳಿದ್ರೆ, ಯಾರು ಉಡುಪಿ ಹೋಟ್ಲಲ್ಲಿ ಪಾಯಸ ಚೆನ್ನಾಗಿದ್ಯಾ, ಒಬ್ಬಟ್ಟು ಚೆನ್ನಾಗಿದ್ಯಾ ಅಂತ ಹುಡ್ಕೊಂಡು ಬರೋದಿಲ್ಲ. ಬಿರಿಯಾನಿ ಚೆನ್ನಾಗಿದ್ಯಾ, ನಾಟಿ ಕೋಳಿ ಸಾರು ಚೆನ್ನಾಗಿದ್ಯಾ, ಮುದ್ದೆ ಚೆನ್ನಾಗಿದ್ಯಾ, ಕಾಲ್ ಸೂಪ್ ಚೆನ್ನಾಗಿದ್ಯಾ ಅಂತ ಹೇಳಿ ಹುಡಿಕೊಂಡು ಬರೋದೇ ಹೊರತು ಮಂಡ್ಯಕ್ಕೆ ಯಾರು ಕೂಡ ಹುಳ್ಚಾರು ಹುಡಿಕೊಂಡು, ಪಾಯಸ ಹುಡಿಕೊಂಡು, ಹಪ್ಪಳ ಸಂಡಿಗೆ ಹುಡಿಕೊಂಡು ಬರೋದಿಲ್ಲ. ಅದ್ರ ಅರ್ಥ ಹಪ್ಪಳ ಸಂಡಿಗೆ ಪಾಯಸ ಹುಳ್ಚಾರು ಕನಿಷ್ಠ ಅಂತಕ್ಕಂಥದ್ದು ನಮ್ ತಿಳುವಳಿಕೆ ಅಲ್ಲ. ಹೆಂಗೆ ನಿಮ್ಮ ಆಹಾರ ಪದ್ಧತಿ ಹಪ್ಪಳ ಸಂಡಿಗೆ ಇದೆಯೋ, ಜನತೆ ಆಹಾರ ಪದ್ಧತಿ ಮಾಂಸ, ಮೊಟ್ಟೆ, ಕೋಳಿ, ಮುದ್ದೆ, ಇವು ಎರಡು ಆಹಾರ ಪದ್ಧತಿಯನ್ನು ಗೌರವಿಸ್ರಿ. ಯಾರೋ ಕೆಲವು ಹಿರಿಯ ಸಾಹಿತಿಗಳು ಸ್ವತಃ ಅವರು ನಾನ್ ವೆಜಿಟೇರಿಯನ್ ಸಾಹಿತಿಗಳಾಗಿದ್ರು ಕೂಡ ಸಮ್ಮೇಳನದಲ್ಲಿ ನಾನ್ ವೆಜಿಟೇರಿಯನ್ ಕೊಡ್ಲಿಕ್ಕೆ ಸಾಧ್ಯವಾ ಅನ್ನುವಂಥ ಪ್ರಶ್ನೆಯನ್ನು ಎತ್ತಿದ್ದಾರೆ. ಅವ್ರಿಗೆ ಈ ಮೂಲಕ ನಾವು ಉತ್ತರ ಕೊಡ್ಲಿಕ್ಕೆ ಬಯಸುದು ಮಂಡ್ಯ ಜಿಲ್ಲೆ ಪ್ರಗತಿಪರರು ಅಂತ ಹೇಳಿದ್ರೆ, ನೀವು ಮಂಡ್ಯದಲ್ಲಿ ಏನು ಬೀಗರೂಟ ಮಾಡ್ತಾರಲ್ಲ, ಬೀಗರೂಟದ ಶೈಲಿಯಲ್ಲಿ ನಾನ್ ವೆಜ್ ಊಟ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ ಸ್ವಾಮಿ. ನೀವು ಕೌಂಟರ್ ಮಾಡಿರ್ತೀರಿ, ಸ್ವಸಹಾಯ ಪದ್ಧತಿನಲ್ಲಿ ಬಡಿಸ್ತೀರಿ, ಆ ಸಂದರ್ಭದಲ್ಲಿ ನೀವು ಹಪ್ಪಳದ ಜೊತೆಗೆ ಕಬಾಬು ಇಟ್ಬಿಡಿ, ಸಮಸ್ಯೆ ಮುಗೀತು. ಕೋಸಂಬರಿ ಜೊತೆಗೆ ಎಗ್ ಬುರ್ಜಿನೂ ಇಟ್ಬಿಡಿ, ಸಮಸ್ಯೆ ಮುಗೀತು. ನೀವು ಯಾವ್ದೋ ಬದನೆಕಾಯಿ ಗೊಜ್ಜು ಮಾಡಿರ್ತೀರಿ, ಬದನೆಕಾಯಿ ಗೊಜ್ಜು ಜೊತೆಗೆ ಬೋಟಿ ಗೊಜ್ಜು ಇಟ್ಬಿಡಿ, ಸಮಸ್ಯೆ ಮುಗೀತು. ಬೋಟಿ ಗೊಜ್ಜು ಬೇಕಾದ ಬೋಟಿ ಗೊಜ್ಜು ಹಾಕ್ಸ್ಕೊಳ್ಳಿ, ಎಗ್ ಬುರ್ಜಿ ಬೇಕಾದ ಒಂದು ಎಗ್ ಬುರ್ಜಿ ಹಾಕ್ಸ್ಕೊಳ್ಳಿ, ಕೋಳಿ ಮಾಂಸ ಬೇಕು ಕಬಾಬ್ ಬೇಕಾದ ಒಂದು ಕಬಾಬ್ ಹಾಕ್ಸ್ಕೊಳ್ಳಿ. ನಾನ್ ಕಬಾಬ್ ತಿನ್ನಲ್ಲ, ಬೋಟಿ ಗೊಜ್ಜು ತಿನ್ನಲ್ಲ, ಎಗ್ ಬುರ್ಜಿ ತಿನ್ನಲ್ಲ ಅನ್ನೋರು ಕೋಸಂಬರಿ ಹಾಕ್ಸ್ಕೊಳ್ಳಿ, ಹಪ್ಪಳ ಹಾಕಿಸ್ಕೊಳ್ಳಿ, ಬದನೆಕಾಯಿ ಗೊಜ್ಜು ಹಾಕ್ಸ್ಕೊಳ್ಳಿ, ನಮ್ದೇನು ವಿರೋಧ ಇಲ್ಲ. ಆದ್ರೆ ನೀವು ಏನ್ ಮಾಡ್ತಾ ಇದ್ದೀರಿ ಸಾಹಿತ್ಯ ಸಮ್ಮೇಳನ ಅಂತ ಹೇಳಿದ್ರೆ ಇದು ಒಂದ್ ರೀತಿ ಪುರೋಹಿತರ ಸಮ್ಮೇಳನ ಅನ್ನೋ ರೀತಿಯಲ್ಲಿ ಮಾಡ್ತಾ ಇದ್ದೀರಿ. ಸಾಹಿತ್ಯ ಸಮ್ಮೇಳನ ಪುರೋಹಿತರ ಸಮ್ಮೇಳನ ಅಲ್ಲ. ಸಾಹಿತ್ಯ ಸಮ್ಮೇಳನದಲ್ಲಿ ದೇವನೂರು ಮಹಾದೇವ ಅಂತವರಿದ್ದಾರೆ, ಸಾಹಿತ್ಯ ಸಮ್ಮೇಳನದಲ್ಲಿ ಕುವೆಂಪು ಅಂತವ್ರು ಬಂದು ಹೋಗಿದ್ದಾರೆ, ಸಾಹಿತ್ಯ ಸಮ್ಮೇಳನದಲ್ಲಿ ಬ್ರಾಹ್ಮಣರಾಗಿದ್ರು ಬಾಡ್ ತಿಂತ ಇದ್ದಂತ ಕಾರ್ನಾಡರು ಬಂದು ಹೋಗಿದ್ದಾರೆ, you are Ananthamurthy ಅವರು ಬಂದು ಹೋಗಿದ್ದಾರೆ. ಇಡೀ ಸಾಹಿತ್ಯ ಪರಂಪರೆ, ಕನ್ನಡ ನಾಡಿನ ಸಾಹಿತ್ಯ ಪರಂಪರೆ ಪಂಪನಿಂದ ಶುರು ಮಾಡಿ ದೇವನೂರು ಮಹಾದೇವವರೆಗೆ ಇದು ಬಾಡಿನ ಪರಂಪರೆ. ಸಸ್ಯಾಹಾರ ತಿನ್ನೋರ್ದು ಕೂಡ ಪರಂಪರೆ ಇದೆ ಇದ್ರೊಳಗಡೆ. ಅದರಿಂದ ನೀವು ಎರಡನ್ನು ಮಿಕ್ಸ್ ಮಾಡಿ ಒಂದು ಸೌಹಾರ್ದತೆಯನ್ನು ಎತ್ತಿಡೀರಿ. ಮಾಂಸಾಹಾರ ತಿಂತಕ್ಕಂಥವ್ರು ಕನಿಷ್ಠ, ಅಸ್ಪೃಶ್ಯರು, ಶೂದ್ರರು, ದಡ್ಡ ಮುಂಡೇವು ಅಂತ ಹೇಳ್ತಕ್ಕಂಥ ತಲತಲಾಂತರದ ಈ ಬ್ರಾಹ್ಮಣೀಕರಣಗೊಂಡಿರ್ತಕ್ಕಂಥ ಪ್ರಚಾರ ಏನಿದೆ, ಆ ಪ್ರಚಾರವನ್ನ ಮುಂದುವರಿಸ್ತಕ್ಕಂಥ ಒಂದು ತಂತ್ರವನ್ನ ಶಿಶುನಾಳ ಶರೀಫ್ರ ಸ್ನೇಹಿತರಾಗಿರ್ತಕ್ಕಂಥ ಗುರು ಗೋವಿಂದ ಭಟ್ರ ಮೊಮ್ಮಗ ಅಂತೇಳಿ ಹೇಳ್ಕೊಳ್ತಕ್ಕಂಥ ಜೋಶಿ ಅವರು ಅದನ್ನು ಮುಂದುವರಿಸ್ತಾ ಇದ್ದಾರೆ. ಈ ಜೋಶಿ ಅವರು ಒಂದು ನಿರ್ದಿಷ್ಟ ರಾಜಕೀಯ ಅಜೆಂಡಾವನ್ನ ಜಾರಿ ಮಾಡ್ಲಿಕ್ಕೆ ಇಡೀ ಸಮ್ಮೇಳನವನ್ನ ವೈದಿಕೀಕರಣಗೊಳಿಸ್ತಾ ಇದ್ದಾರೆ. ಇದನ್ನ ಮಂಡ್ಯದ ಜನ ಒಪ್ಪೋದಿಲ್ಲ. ನೀವು ಕೊಡಿ ಬಾಡನ್ನ, ನೀವು ಕೊಡ್ಲಿಲ್ಲ ಅಂದ್ರೆ ನಾವು ಕೊಡ್ತೀವಿ. ಎಲ್ಲ ಅತಿಥಿಗಳಿಗೆ ಬಾಡೂಟದ ಸತ್ಕಾರವನ್ನ ನಾವು ಮಾಡೋಕೆ ಅವಕಾಶ ಕೊಡೋದ್ರ ಬದಲು ಜಿಲ್ಲಾಡಳಿತ ಮತ್ತು ಸ್ವಾಗತ ಸಮಿತಿಯೇ ಮಾಡ್ಲಿ ಅಂತೇಳಿ ಮತ್ತೊಂದ್ಸಾರಿ ಬಂದಿರ್ತಕ್ಕಂಥ ಎಲ್ರಿಗೂ ಸ್ವಾಗತಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಬೇಳೆಯ ಜೊತೆ ಬೇಳೆಯ ಜೊತೆ ಮೂಳೆಯೂ ಇರಲಿ, ಬೇಳೆಯ ಜೊತೆ ಮೂಳೆಯೂ ಇರಲಿ, ಹಪ್ಪಳದ ಜೊತೆ ಕಬಾಬು ಇರಲಿ, ಹಪ್ಪಳದ ಜೊತೆ ಕಬಾಬು ಇರಲಿ, ಕೋಸಂಬರಿ ಜೊತೆ ಎಗ್ ಬುರ್ಜಿ ಇರಲಿ, ಕೋಸಂಬರಿ ಜೊತೆ ಎಗ್ ಬುರ್ಜಿ ಇರಲಿ, ಬೇಳೆಯ ಜೊತೆ ಮೂಳೆಯೂ ಇರಲಿ, ಬೇಳೆಯ ಜೊತೆ ಮೂಳೆಯೂ ಇರಲಿ, ಟೊಮೆಟೊ ಸಾರು ಇರಲಿ, ಕೋಳಿ ಸಾರು ಇರಲಿ, ಟೊಮೊಟೊ ಸಾರು ಇರಲಿ, ಕೋಳಿ ಸಾರು ಇರಲಿ.
ಮಾಂಸಾಹಾರವನ್ನು ನಿಕೃಷ್ಟ ಅಂತ ಹೇಳಿಲ್ಲ, ಸಸ್ಯಾಹಾರ ಶ್ರೇಷ್ಠ ಅಂತ ಎತ್ತಿಡ್ದಿಲ್ಲ. ಆಹಾರ ಅಸ್ಪೃಶ್ಯತೆಯನ್ನ ಆಚರಿಸಲಿಕ್ಕೆ ಹೊರಟಿರುವಂತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರ ನಡೆಯನ್ನ ನಮ್ಮ ಮಂಡ್ಯದ ಎಲ್ಲ ಪ್ರಗತಿಪರರು ಖಂಡಿಸ್ತಾ ಇದ್ದೇವೆ.
ಮಂಡ್ಯದ ಎಲ್ಲ ಜನ ಸಹೋದರರು ಈ ನಡೆಯನ್ನ ಖಂಡಿಸ್ತಾ ಇದ್ದಾರೆ.
ನಂದನ, ನಿನ್ ಶೋಲ್ಡ್ರು.
ಆಹಾರ ಮಳಿಗೆಯಲ್ಲಿ ಯಾವುದನ್ನ ಇಡಬೇಕು, ಯಾವುದನ್ನ ಇಡಬಾರ್ದು ಅನ್ನುವ ಪಟ್ಟಿಯಲ್ಲಿ ಮದ್ಯ ಮತ್ತು ತಂಬಾಕು ಮತ್ತು ಮಾಂಸ ನಿಷೇಧ ಅಂತ ಹಾಕಿದ್ದಾರೆ. ಹಂಗಂದ್ರೆ ಏನು ಅರ್ಥ? ಮದ್ಯ ಮತ್ತು ತಂಬಾಕಿನಂಗೆ ಅದು ನಿಷಿದ್ಧ ಪದಾರ್ಥ ಅಂತ ಹೇಳಿದ್ರೆ ಈ ದೇಶದ ಬಹುಸಂಖ್ಯಾತ ಮಾಂಸಾಹಾರಿಗಳನ್ನ ಅವರು ಅವಹೇಳನ ಮಾಡ್ತಿದ್ದಾರೆ ಅಂತ. ಈ ದೇಶವನ್ನ ಅವರು ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಅಂತೇಳಿ ಎರಡಾಗಿ ವಿಭಾಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಸಸ್ಯಾಹಾರ ಶ್ರೇಷ್ಠ ಅಂತ ಹೇಳೋ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅಂತ. ಆದ ಆ ನಡೆಯನ್ನ ನಾವೆಲ್ಲರೂ ಖಂಡಿಸ್ತೇವೆ. ಮತ್ತು ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಮತ್ತು ಈ ದೇಶದ ಉಚ್ಚ ನ್ಯಾಯಾಲಯಗಳು ಕೂಡ ಇಂತಹ ಪ್ರಕರಣ ಅವರ ಮುಂದೆ ಬಂದಾಗ ಮಾಂಸಾಹಾರ ಮತ್ತು ಸಸ್ಯಾಹಾರ ಸಾಂವಿಧಾನಿಕ ಹಕ್ಕು, ಜೀವಿಸುವ ಹಕ್ಕು, ಅದನ್ನು ನಿಷೇಧಿಸುವ ಅಥವಾ ಅದನ್ನು ಕೀಳಾಗಿ ನೋಡುವಂತ ಯಾವುದೇ ಕೆಲಸವನ್ನು ಮಾಡೋಂಗಿಲ್ಲ ಅಂತ ಹೇಳಿ ಇದುವರೆಗೆ ಆದೇಶಗಳನ್ನು ಇಟ್ಟಿದ್ದಾವೆ. ಆ ಕಾರಣಕ್ಕಾಗಿ ನಾವೆಲ್ಲರೂ ಇವತ್ತು ಒಪ್ಪಿದ್ದೇವೆ. ಇದು ಕೇವಲ ಬಾಡೂಟದ ಒಂದು ಸಣ್ಣ ವಿಷಯ ಅಲ್ಲ. ಈ ದೇಶದಲ್ಲಿ ಬಹು ದೂರದವರೆಗೆ ಪರಿಣಾಮ ಬೀರುವಂತಹ ಬಹುದೊಡ್ಡ ಸಂಗತಿ ಇದು. ಮಂಡ್ಯ ಅದಕ್ಕೆ ಇವತ್ತು ಬುನಾದಿಯನ್ನು ಹಾಕ್ತಾ ಇದೆ. ಮಾಂಸಾಹಾರ ಮತ್ತು ಸಸ್ಯಾಹಾರ ಅಂತೇಳಿ ಭೇದ ಮಾಡುವಂತಹ ಆಹಾರ ಅಸ್ಪೃಶ್ಯತೆಯನ್ನ ನಾವೆಲ್ಲರೂ ಖಂಡಿಸ್ತೇವೆ ಸ್ನೇಹಿತರೆ.
ಮಾಂಸಾಹಾರ ಕನಿಷ್ಠವಲ್ಲ, ಸಸ್ಯಾಹಾರ ಶ್ರೇಷ್ಠವಲ್ಲ. ಮಾಂಸಾಹಾರಿಗಳು ಕನಿಷ್ಠರಲ್ಲ. ಮಾಂಸಾಹಾರಿಗಳನ್ನು ಅಸ್ಪೃಶ್ಯರು ಎಂದು ಪರಿಗಣಿಸಿರುವ ಮಹೇಶ್ ಜೋಶಿಗೆ ಹೇಳಿ ಧಿಕ್ಕಾರ. ಮಾಂಸಾಹಾರಿಗಳನ್ನು ಅಸ್ಪೃಶ್ಯರು ಎಂದು ಪರಿಗಣಿಸಿರುವ ಮಹೇಶ್ ಜೋಶಿಗೆ ಹೇಳಿ ಧಿಕ್ಕಾರ. ಮಂಡ್ಯದ ಸತ್ಕಾರವೆಂದರೆ ಅದು ಬಾಡೂಟ. ಮಂಡ್ಯದ ಸತ್ಕಾರವೆಂದರೆ ಅದು ಬಾಡೂಟ. ಬೇಳೆಯೂ ಇರಲಿ, ಬೇಳೆಯೂ ಬೇಕು, ಮೂಳೆಯೂ ಬೇಕು, ಕೋಸಂಬರಿ ಬೇಕು, ಎಗ್ ಬುರ್ಜಿ ಬೇಕು, ಹಪ್ಪಳವೂ ಬೇಕು, ಕಬಾಬು ಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.